Hi hello ಎಲ್ರಿಗೂ ನಮಸ್ಕಾರ, ಸ್ವಾಗತ. First of all welcome back to my YouTube channel. ಸ್ನೇಹಿತರೆ, gruhalakshmi ಹತ್ತೊಂಬತ್ತನೇ ಕಂತಿನ ಹಣ ಒಟ್ಟು ಹತ್ತೊಂಬತ್ತು ಜಿಲ್ಲೆಗೆ ಜಮಾ ಆಗ್ತಾ ಇರುವಂಥದ್ದು, ಎರಡು ಸಾವಿರ ರೂಪಾಯಿ ಹಣ ಜಮಾ ಆಗ್ತಾ ಇರುವಂಥದ್ದು. ಇದೊಂದು ಖುಷಿ ತರುವಂಥ ವಿಚಾರ ಅಂತ ಹೇಳ್ತಾ ಸ್ನೇಹಿತರೆ ಶುರು ಮಾಡೋಣ. ಸ್ನೇಹಿತರೆ, ಬೆಳ್ಳಂ ಬೆಳಿಗ್ಗೆ ಗೃಹಲಕ್ಷ್ಮಿಯರಿಗೆ ಒಂದಿಷ್ಟು ಗುಡ್ ನ್ಯೂಸ್ ಕೊಟ್ಟಿರುವಂಥದ್ದು ಸರ್ಕಾರ. ಅದು ಏನು ಆ ಗುಡ್ ನ್ಯೂಸ್ಗಳು ಮತ್ತು ಆ ಗುಡ್ ನ್ಯೂಸ್ಗಳನ್ನು ನಾವು ಹೇಗೆ ಪಡ್ಕೊಳ್ಳುವಂಥದ್ದು ಮತ್ತು ಆ ಒಂದು ಗುಡ್ ನ್ಯೂಸಿಂದ ನಾವು ಹೇಗೆ ಹಣವನ್ನು ಪಡ್ಕೊಳ್ಳುವಂಥದ್ದು, ಇದ್ರ ಬಗ್ಗೆ ನಾನು ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ತುಂಬ ಅಂದರೆ ತುಂಬ ಜನ ಇಲ್ಲಿ ಹೇಳ್ತಾ ಇದ್ದಾರೆ, ಹಣ ಬಂದಿಲ್ಲ ಸರ್, ನಮ್ಗೆ ಈ ರೀತಿ ಆದರೆ ತುಂಬ ಕಷ್ಟ ಆಗುತ್ತೆ, ನಮಗೆ ಇಲ್ಲಿ ಹಣ ಬಂದಿಲ್ಲ ಅಂತಂದರೆ ನಾವು ತುಂಬ ಇಲ್ಲಿ ಬೇಜಾರು ಮಾಡ್ಕೊಳ್ತೀವಿ. ಯಾಕಪ್ಪ ಯಾಕಪ್ಪ ಅಂತಂದರೆ ಇಷ್ಟೊತ್ತೊಳಗಡೆ ಯಾರಿಗೆ ಹಣ ಬಂದಿಲ್ಲ, ಇದು ಯಾಕಪ್ಪ ಅಂತಂದರೆ ಇಷ್ಟೊತ್ತೊಳಗಡೆ ಹಣ ಬಂದಿಲ್ಲ ಅಂತಂದರೆ ಇಲ್ಲಿ ಹತ್ತೊಂಬತ್ತನೇ ಕಂತಿನ ಹಣ ಬಂದಿಲ್ಲ, ಬೇರೆ ಕಂತಿನ ಹಣ ಬಂದಿದೆ, ಹತ್ತೊಂಬತ್ತನೇ ಕಂತಿನ ಹಣ ಬಂದಿಲ್ಲ. ಹಾಗಾಗಿ ಹಣ ಬರಬೇಕಿತ್ತು ಇಷ್ಟೊತ್ತೊಳಗಡೆ, ಹಾಗಾಗಿ ಬಂದಿಲ್ವಲ್ಲ. ಹಾಗಾಗಿ ತುಂಬ ಅಂದರೆ ತುಂಬ ಜನ ಏನು ಕೆಲವರು ತುಂಬ ಅಂದರೆ ತುಂಬ ಬೇಜಾರಲ್ಲಿ ಏನು ಬೇಜಾರಲ್ಲಿರುವಂಥದ್ದು, ತುಂಬ ಕೆಲವರು ಸಿಟ್ಟು ಮಾಡ್ಕೊಂಡಿರುವಂಥದ್ದು ಅಂತಲೇ ಹೇಳ್ಬೋದು. ನಮಗೆ ನೀವು ಈ ರೀತಿ ಮಾಡಿದರೆ ಹೇಗೆ, ಇಷ್ಟೊತ್ತೊಳಗಡೆ ಹಣ ಹಾಕಬೇಕಿತ್ತು, ಈ ರೀತಿ ನೀವು ಹೇಗೆ ಮಾ ಹೇಗೆ ಈ ಈ ರೀತಿ ಮಾಡಿದರೆ ಹೇಗೆ ಅಂತ ಇಲ್ಲಿ ತುಂಬ ಅಂದರೆ ತುಂಬ ಜನ ಸೆ ಏನು ಆಕ್ರೋಶಕ್ಕೆ ಒಳಗಾಗಿರುವಂಥದ್ದು. ಫಸ್ಟ್ ಆಫ್ ಆಲ್ ಅದು ಯಾಕೆ ಈ ರೀತಿ ಆಗ್ ಆಯಿತು ಮತ್ತು ಆಕ್ರೋಶಕ್ಕೆ ಯಾಕೆ ಒಳಗಾದರು ಮತ್ತು ಫುಲ್ ಏನು ಆಲ್ಮೋಸ್ಟ್ ಆಕ್ರೋಶದಲ್ಲಿರುವಂಥದ್ದು ಯಾಕೆ, ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ನಾನು. ದಯವಿಟ್ಟು ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಇವತ್ತೊಂದು ವಿಡಿಯೋವನ್ನು ಇಲ್ಲಿಗೆ ಶುರು ಮಾಡೋಣ. ಮತ್ತು ಕೆಲವರು ಹೇಳ್ತಾ ಇರುವಂಥದ್ದು, ಸರ್ ನಮ್ಗೆ ಹಣ ಬಂದಿಲ್ಲ, ಹಣ ಬಂದಿಲ್ಲ ಅನ್ನೋದಕ್ಕೆ ಮೇಯ್ನಾಗಿ ಕಾರಣ ಬೇಕಲ್ಲ, ಹಣ ಬಂದಿಲ್ಲ ಅನ್ನೋದಕ್ಕೆ ಮೇಯ್ನಾಗಿ ಕಾರಣ ಇಲ್ಲದೆ ಏನೂ ಮಾತಾಡಲಿಕ್ಕಾಗಲ್ಲ. ಹಾಗಾಗಿ ಇಲ್ಲಿ ಸರ್ಕಾರದಿಂದ ಆಲ್ಮೋಸ್ಟ್ ಇಲ್ಲಿ ತಪ್ಪಂತ ನಾನು ಹೇಳ್ತಾ ಇಲ್ಲ ಅಂತಂದರೆ ಕೆಲವೊಂದು ಇಷ್ಟು ಪ್ರಾಬ್ಲಮನ್ನು ಸರ್ಕಾರನೂ ಕೂಡ ಮಾಡಿದೆ. ನಾನು ಸರ್ಕಾರನೇ ಮಾಡೇ ಇಲ್ಲ, ಸರ್ಕಾರ ತಪ್ಪೇ ಇಲ್ಲ ಅಂತ ನಾನು ಹೇಳಲ್ಲ. ಆದರೆ ಕೆಲವೇ ಒಂದಿಷ್ಟು ಪ್ರಾಬ್ಲಮನ್ನು ಸರ್ಕಾರ ಮಾಡಿರುವಂಥದ್ದು, ಆ ಒಂದು ಪ್ರಾಬ್ಲಮ್ಗಳನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ ಅಂತ ಹೇಳ್ತಾ ದಯವಿಟ್ಟು ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ಬನ್ನಿ ಇವತ್ತೊಂದು ವಿಡಿಯೋವನ್ನು ಶುರು ಮಾಡೋಣ. ತುಂಬ ಅಂದರೆ ತುಂಬ ಜನ ನನಗೆ ಕೇಳ್ತಾ ಇದ್ರು, ಹೇಗೆ ಸರ್ ಇದು ಸರ್ಕಾರದಿಂದ ಹಣ ಜಮೆ ಆಗಿಲ್ಲ, ಏನಿಲ್ಲ, ಒಂದು ರೂಪಾಯಿ ಹಣ ಕೂಡ ಬಂದಿಲ್ಲ ಇಲ್ಲಿ, ಇದು ಏನು ಕತೆ ಇದು, ಸರ್ಕಾರದಿಂದ ಇಷ್ಟೊತ್ತೊಳಗಡೆ ಹಣ ಬರಬೇಕಿತ್ತು ಅಂತ ಇಲ್ಲಿ ಹೇಳ್ತಾ ಇರುವಂಥದ್ದು. ನಾನು ನಿಮಗೆ ಒಂದು ವಿಚಾರವನ್ನು ತಿಳಿಸ್ಕೊಡ್ತೀನಿ. ನಿಮಗೆ ಒಂದು ಬಾರಿ ಈಗ ನೀವೇ ಯೋಚನೆ ಮಾಡಿ, ನಿಮಗೆ ನೀವು ಕೆಲ್ಸಕ್ಕೆ ಹೋದರೆ ಮಾತ್ರ ನಿಮ್ಗೆ ಹಣ ಬರತ್ತೆ ಬಿಟ್ಟರೆ ಅದೇ ಕೂಡಲೇ ನಿಮ್ಗೆ ಹಣ ಕೊಡ್ತಾರಾ? ಇಲ್ಲ. ಇದು ಹಾಗೆ ಹೇಗಪ್ಪ ಅಂತಂದ್ರೆ ಸರ್ಕಾರದಿಂದ ಹಣ ಬರಬೇಕಾ ಅಂತಂದರೆ ಇಲ್ಲಿ ಇಲ್ಲಿ ಎಲ್ಲರೂ ಕೂಡ ಇಲ್ಲಿ ಸ್ವಲ್ಪ ಇಲ್ಲಿ ನೀವೆಲ್ಲರೂ ಕೂಡ ಸ್ವಲ್ಪ ಕೆಲಸ ಮಾಡಬೇಕಾಗ್ತದೆ. ಕೆಲಸ ಅಂತಂದರೆ ಅಂಥ ಕೆಲಸ ಏನಿಲ್ಲ, ಸಿಂಪಲ್ಲಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇಲ್ಲಿ ಕೆಲಸ ಅಂತಂದರೆ ಆ ರೀತಿ ಈ ರೀತಿ ಏನಿಲ್ಲ, ಸಿಂಪಲ್ಲಾಗಿ ಕೆಲಸ ಅಂತಂದರೆ ಏನಪ್ಪ ಅಂತಂದರೆ ಇಲ್ಲಿ ನೀವು ಮಿನಿಮಮ್ ಆಗಿ ಎಲ್ಲರೂ ಕೂಡ ಟೆನ್ಷನ್ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಮತ್ತು ಇಲ್ಲಿ ನೀವು ಅಯ್ಯೋ ನಮ್ಗೆ ಹಣ ಬಂದೇ ಇಲ್ಲ, ಹಣ ಬಂದೇ ಇಲ್ಲ ಅಂತ ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆಯೂ ಇಲ್ಲ ಇಲ್ಲಿ. ಮತ್ತು ಕೆಲವ್ರು ಹೇಳ್ತಾ ಇದ್ದಾರೆ ನಮ್ಗೆ ಹಣ ಬರದೇ ಇದ್ದರೆ ನಾವು ನಮಗೆ ನೆಕ್ಸ್ಟ್ ಬಾರಿ ನಮ್ಗೆ ಹಣ ಬೇಡ ಸರ್, ನೀವು ಈ ರೀತಿ ಮಾಡಿದರೆ ಹೇಗೆ ಸರ್ ಅಂತ ಕೇಳ್ತಾ ಇರುವಂಥದ್ದು. ನಾನು ಒಂದು ವಿಚಾರ ವಿಚಾರವನ್ನು ಹೇಳ್ತೀನಿ. ಏನಪ್ಪ ಅಂತಂದರೆ ಆ ವಿಚಾರ ಏನಪ್ಪ ಅಂತಂದರೆ ಸಿಂಪಲ್, ನೀವು ಟೆನ್ಷನನ್ನು ಮಾಡ್ಕೊಳ್ಳಿಕ್ಕೆ ಹೋಗಲೇಬೇಡಿ, ನೀವು ಟೆನ್ಷನ್ಗೆ ಹೋಗಲೇಬೇಡಿ. ಯಾಕಪ್ಪ ಅಂತಂದರೆ ನೀವು ಡಿಪ್ರೆಷನ್ ಕೂಡ ಮಾಡ್ಕೊಳ್ಬೇಡಿ. ಯಾಕಪ್ಪ ಅಂತಂದರೆ ಕೆಲವ್ರು ಹೇಳ್ತಾರೆ ಇವಾಗ ಸರ್ ನಮ್ಗೆ ಈ ರೀತಿ ಆದರೆ ಹೇಗೆ ಸರ್ ಅಂತ. ನೀವು ನಾನು ಒಂದು ವಿಚಾರವನ್ನು ಹೇಳ್ತೀನಿ, ನೀವು ಫಸ್ಟ್ ಆಫ್ ಆಲ್ ಟೆನ್ಷನನ್ನೇ ಮಾಡ್ಲಿಕ್ಕೆ ಹೋಗಬೇಡಿ, ಟೆನ್ಷನೇ ಆಗ್ಲಿಕ್ಕೆ ಹೋಗಬೇಡಿ. ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ಎಲ್ರಿಗೂ ಒಳ್ಳೇದಾಗಲಿ ಮತ್ತು ಎಲ್ಲರೂ ಕೂಡ ಎಲ್ಲರೂ ಹಣವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ಎಲ್ರಿಗೂ ಒಳ್ಳೇದಾಗಲಿ, ಎಲ್ರಿಗೂ ಹಣ ಬರಲಿ ಅಂತ ಹೇಳ್ತಾ ಸ್ನೇಹಿತರೆ, ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ, ಎಲ್ರಿಗೂ ಒಳ್ಳೇದಾಗಲಿ. ಮತ್ತು ತುಂಬ ಅಂದರೆ ತುಂಬ ಜನ ಕೇಳ್ತಾ ಇದ್ದಾರೆ, ಇಲ್ಲಿ ಹಣ ನಮ್ಗೆ ಜಮೆನೇ ಆಗಿಲ್ಲ ಸರ್, ನಮಗೆ ಹಣ ಜಮೆ ಆಗಿಲ್ಲ ಅಂತಂದರೆ ನಾವು ನಮಗೆ ಬೇಜಾರಾಗುತ್ತೆ ಸರ್, ಈ ರೀತಿ ಆದರೆ ಹೇಗೆ ಸರ್, ಇಷ್ಟೊತ್ತು ಒಳಗಡೆ ಹಣ ಎಲ್ರಿಗೂ ಬರಬೇಕಿತ್ತು, ಹಣ ಜಮೆ ಆಗಬೇಕಿತ್ತು ಅಂತ ಇಲ್ಲಿ ಎಲ್ಲರೂ ಕೂಡ ಹೇಳ್ತಾ ಇರುವಂಥದ್ದು. ಫಸ್ಟ್ ಆಫ್ ಆಲ್ ಇಲ್ಲಿ ಪ್ರಾಬ್ಲಮ್ ಆದರೂ ಇಲ್ಲಿ ಆಗ್ತಿರುವಂಥದ್ದು ಏನಪ್ಪ ಅಂತಂದರೆ, ಇಲ್ಲಿ ತುಂಬ ಅಂದರೆ ತುಂಬ ಜನರಿಗೆ ಹಣ ಜಮೆ ಆಗಿಲ್ಲ. ಅದು ಯಾಕೆ? ಹಾಗಾದರೆ ಆ ಒಂದು ಪ್ರಾಬ್ಲಮ್ ಆಗ್ತಿರುವುದಾದರೂ ಯಾಕೆ? ಇಲ್ಲಿ ನಿಮಗೆ ಹಣ ಯಾಕೆ ಜಮೆ ಆಗ್ತಾ ಇಲ್ಲ? ಇದು ಒಂದು ತುಂಬ ಅಂದರೆ ತುಂಬ ಜನರಿಗೆ ಕಾಡ್ತಿರುವಂಥ ಕ್ವಶನ್. ಅಂತಂದರೆ ನಮ್ಗೆ ಹಣ ಯಾಕೆ ಜಮೆ ಆಗ್ತಿಲ್ಲ ಅಂತ. ಫಸ್ಟ್ ಆಫ್ ಆಲ್ ಹೇಳ್ತೀನಲ್ಲ, ನಿಮಗೆ gruhalakshmi ಹತ್ತೊಂಬತ್ತನೇ ಕಂತಿನ ಹಣ ನಿಮ್ಗೆ ಹಣ ಜಮೆ ಆಗಬೇಕು ಅಂತ ಇದ್ದರೆ ನೀವೆಲ್ಲರೂ ಕೂಡ ನಾನು ಹೇಳುವಂಥ ಒಂದಿಷ್ಟು ಕೆಲಸವನ್ನು ಮಾಡಲೇಬೇಕು. ಆ ಒಂದಿಷ್ಟು ಕೆಲಸ ಏನಪ್ಪ ಅಂತಂದರೆ, ಇಲ್ಲಿ ಸಿಂಪಲಾಗಿ ನಾನು ಹೇಳ್ತಾ ಹೋಗ್ತೀನಿ. ಇಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಯಾ ಇಲ್ಲಿ ಇಲ್ಲಿ ಎಲ್ರಿಗೂ ಹಾಂ ಒಂದು ಇ ಕೆ ವೈ ಸಿ ಒಂದು ಇ ಕೆ ವೈ ಸಿ ಇಲ್ಲಿ ಮಾಡಲೇಬೇಕು. ಇಲ್ಲಿ ನೀವು ಫಸ್ಟ್ ಆಫ್ ಆಲ್ ನಿಮ್ಗೆ ಹಣ ಬೇಕಂತಿದ್ರೆ ನೀವು ಇ ಕೆ ವೈ ಸಿಯನ್ನು ಇಲ್ಲಿ ಚಾಚು ತಪ್ಪದೆ ಎಲ್ಲರೂ ಕೂಡ E K Y C is a one of the main thing in Gruhalakshmi Yojana. ಇಲ್ಲಿ ಇ ಕೆ ವೈ ಸಿಯನ್ನು ನೀವು ಮಾಡಲೇಬೇಕಂತ ಹೇಳ್ತಾ ಸ್ನೇಹಿತರೆ, ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ ಅಂತ ಹೇಳ್ತಾ ಸಿಗೋಣ ಸ್ನೇಹಿತರೆ, ಎಲ್ರಿಗೂ ಸಿಗೋಣ. ಎಲ್ಲರೂ ಲೈಕ್ ಆ್ಯಂಡ್ ಶೇರ್ ಆ್ಯಂಡ್ ಕಮೆಂಟನ್ನು ಮಾಡ್ಕೊಳ್ಳಿ. ಎಲ್ರಿಗೂ ಟಾಟಾ ಬಾಯ್.